ಅಸ್ಸಲಾಮು ಅಲೈಕುಂ. ನಾನು ನಿಮ್ಮ ಪ್ರೀತಿಯ ಮನೆಮಗಳು ಶಮಿ. ಪ್ರೀತಿಯ ವೀಕ್ಷಕರೇ, ಪರಿಶುದ್ಧವಾದ ರಜಬ್ ತಿಂಗಳಲ್ಲಾಗಿರುತ್ತದೆ ನಾವೆಲ್ಲ ಇರುವುದು. ಅಲ್ಲಾಹನು ಈ ರಜಬ್ ತಿಂಗಳ ಬರಕತ್ ನಮ್ಮೆಲ್ಲರಿಗೂ ನೀಡಿ ಅನುಗ್ರಹಿಸಲಿ. ಈ ಪರಿಶುದ್ಧವಾದ ರಜಬ್ ತಿಂಗಳು ದೊಡ್ಡ ಶ್ರೇಷ್ಠತೆ ಇರುವಂತಹ ತಿಂಗಳಾಗಿರುತ್ತದೆ. ಮಹಾನಾದ ಇಮಾಮ್ ಗಜ್ಜಾಲಿ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಅಲ್ಲಾಹು ಸುಬುಹಾನಹು ವ ತಾಲ ಅವನಿಗೆ ಪ್ರೀತಿ ಇರುವಂಥ, ಅವನಿಗೆ ಇಷ್ಟ ಇರುವಂಥ ಜನರಿಗೆ ಒಳ್ಳೆ ಒಳ್ಳೆ ತಿಂಗಳು ಆಗಮಿಸುವಾಗ, ದಿನ ಬರುವಾಗ ತುಂಬ ಇಬಾದತ್ತನ್ನು ಮಾಡಲು ಅಲ್ಲಾಹನು ತೌಫೀಕ್ ನೀಡುವನು. ನಮಗೂ ಅಂತಹ ತೌಫೀಕ್ ನೀಡಿ ಅನುಗ್ರಹಿಸಲಿ. ಪರಿಶುದ್ಧವಾದ ರಜಬ್ ತಿಂಗಳಲ್ಲಿ ನಾವು ಮಾಡಬೇಕಾದ ಒಳ್ಳೆಯ ಕೆಲಸಗಳು, ಓದಬೇಕಾದ ಸೂರತ್ಗಳು, ಹೇಳಬೇಕಾದ ಜಿಕ್ರ್ಗಳು ಹಾಗೂ ಉಪವಾಸ. ಉಪವಾಸ ಮಾಡಬೇಕಾದರೆ ಮಾಡಬೇಕಾದಂತಹ ನಿಯತ್, ಪ್ರತಿಯೊಂದು ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುವ. ರಜಬ್ ತಿಂಗಳು ಅಂದರೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಬಹುಮಾನವಿಟ್ಟಿರುವಂತಹ ಒಂದು ತಿಂಗಳಾಗಿರುತ್ತದೆ. ಈ ದುನಿಯಾ ಸೃಷ್ಟಿ ಮಾಡಬೇಕಾದರೆ ಅಲ್ಲಾಹನು ಹನ್ನೆರಡು ತಿಂಗಳನ್ನು ಇಟ್ಟಿರುವನು. ಇನ್ಹಾ ಅರ್ಬಅತುನ್ ಹುರುಮುನ್, ಅದರಲ್ಲಿ ನಾಲ್ಕು ತಿಂಗಳು ಬಹಳ ಪೌರುಷ ಇರುವಂತಹ ತಿಂಗಳಾಗಿರುತ್ತದೆ ಎಂದು ಪರಿಶುದ್ಧ ಕುರ್ಆನ್ ವಿವರಿಸುತ್ತದೆ. ಅದರಲ್ಲಿ ಒಂದಾಗಿರುತ್ತದೆ ಪರಿಶುದ್ಧವಾದ ರಜಬ್ ತಿಂಗಳು. ಮುತ್ತು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ರಜಬ್ ತಿಂಗಳಲ್ಲಿ ಏನು ಹೇಳಿರುವರು ಗೊತ್ತಾ? ರಜಬುನ್ ಶಹರುಲ್ಲಾ ವ ಶಹಬಾನು ಸಹ್ರಿ ವ ರಮಲಾನು ಸಹ್ರಿ ಉಮ್ಮತಿ. ರಜಬ್ ಅನ್ನೋದು ಅಲ್ಲಾಹನ ತಿಂಗಳಾಗಿರುತ್ತದೆ. ಎಲ್ಲವೂ ಅಲ್ಲಾಹನ ತಿಂಗಳಾಗಿರುತ್ತದೆ. ಆದರೆ ಪ್ರತ್ಯೇಕವಾಗಿ ರಜಬ್ ತಿಂಗಳು ಮಾತ್ರ ಶಹರುಲ್ಲಾ ಅನ್ನೋವಾಗ ಅದಕ್ಕೆ ದೊಡ್ಡ ಪ್ರಾಮುಖ್ಯತೆ ಇರುತ್ತದೆ. ಇಂತಹ ತುಂಬ ವಿಷಯಗಳನ್ನು ಅಲ್ಲಾಹನು ಹೇಳಿರುವನು. ಬೈತುಲ್ಲಾ, ರಸೂಲುಲ್ಲಾ, ನಾಕತುಲ್ಲಾ, ಅಲ್ಲಾಹನನ್ನು ಸೇರಿಸಿ ಹೇಳಿರುವಂತಹ ತುಂಬ ವಿಷಯಗಳನ್ನು ನಾವು ಕೇಳಿರಬಹುದು. ಅದಕ್ಕೆ ತುಂಬ ಪ್ರಾಮುಖ್ಯತೆ ಇದೆ ಎಂದು ಮಹಾತ್ಮರು ನಮಗೆ ತಿಳಿಸಿರುತ್ತಾರೆ. ಅದೇ ರೀತಿ ಶಹರುಲ್ ಮಗಫಿರ್, ದೋಷಗಳನ್ನು ಮನ್ನಿಸುವಂತಹ ತಿಂಗಳಾಗಿರುತ್ತದೆ. ನಾವು ನೋಡ್ತಾ ಇರಬಹುದು, ಪರಿಶುದ್ಧವಾದಂತಹ ರಮಲಾನ್ ತಿಂಗಳಿಗೆ ಬೇಕಾಗಿ ತಯಾರಿ ಮಾಡಿಕೊಳ್ಳುವಂತಹ ತಿಂಗಳಾಗಿರುತ್ತದೆ ಈ ರಜಬ್ ತಿಂಗಳು. ರಜಬ್ ತಿಂಗಳು ಅನ್ನೋದು ಒಂದು ಬೀಜ ಹಾಕುವಂತಹ ತಿಂಗಳಾಗಿರುತ್ತದೆ. ಶಹಬಾನ್ ನೀರನ್ನು ಸಿಂಪಡಿಸುವ ಮತ್ತು ರಮಲಾನ್ ಅನ್ನೋದು ಬೆಳೆಯ ಕೊಯ್ಲನ್ನು ಕೊಯ್ಯುವ ತಿಂಗಳಾಗಿರುತ್ತದೆ. ಯಾರಾದರೂ ರಜಬ್ ತಿಂಗಳಲ್ಲಿ ಆರಾಧನೆ ಎಂಬ ಬೀಜವನ್ನು ಬಿತ್ತದೆ ಮತ್ತು ಶಅಬಾನ್ ತಿಂಗಳಲ್ಲಿ ಅಲ್ಲಾಹನಲ್ಲಿ ಪಶ್ಚಾತ್ತಾಪದ ಕಣ್ಣು ನೀರನ್ನು ಸುರಿಸದೆ ಹೋದಲ್ಲಿ ರಮಲಾನ್ ತಿಂಗಳಲ್ಲಿ ಅನುಗ್ರಹ ಎಂಬ ಕೊಯ್ಲನ್ನು ಕೊಯ್ಯುವುದಾದರೂ ಹೇಗೆ? ಈ ರಜಬ್ ತಿಂಗಳಲ್ಲಿ ನಾವು ಮಾಡುವಂತಹ ಇಬಾದತ್ಗೆ ದೊಡ್ಡದಾದಂತಹ ಪವರ್ ಇರುತ್ತದೆ. ಫಇನ್ನ ತ್ವಾಅತ ಫೀಹಾ ವ ಅಕ್ಸರು ಸವಾಬ್. ಕಳೆದು ಹೋದ ತಿಂಗಳಲ್ಲಿ ಮಾಡಿದಂತಹ ಇಬಾದತ್ಗೆ ಇರುವಂತಹ ಪ್ರತಿಫಲ ಈ ತಿಂಗಳಲ್ಲಿ ಮಾಡುವಂತಹ ಇಬಾದತ್ಗೆ ಎಷ್ಟೋ ಪಟ್ಟು ಹೆಚ್ಚಾಗಿ ಪ್ರತಿಫಲ ಲಭಿಸುತ್ತದೆ. ಹಾಗಾಗಿ ಈ ತಿಂಗಳನ್ನು ಬಹುಮಾನದಿಂದ ನೋಡುತ್ತಾ ಇಬಾದತ್ ನಿರ್ವಹಿಸುತ್ತಾ ಕಳೆಯಬೇಕು ಹಾಗೂ ನಮ್ಮ ಕರ್ತವ್ಯವೂ ಆಗಿರುತ್ತದೆ. ಅದೇ ರೀತಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದ ಎರಡನೇ ದೊಡ್ಡ ಮಾಜಿಜತ್ ಆಗಿರುವ ಅದ್ಭುತವಾಗಿರುವ ಇಸ್ರಾ ಮಿರಾಜ್ ನಡೆದಿರುವುದು ಈ ಪರಿಶುದ್ಧವಾದಂತಹ ರಜಬ್ ತಿಂಗಳಲ್ಲಾಗಿರುತ್ತದೆ. ಮಾ ಅಫ್ಲಲ ಇಬಾದತಿಲ್ ಬದನಿಯ, ನಾವು ಶರೀರದಿಂದ ಮಾಡುವಂತಹ ಇಬಾದತಲ್ಲಿ ದೊಡ್ಡ ಶ್ರೇಷ್ಠತೆ ಇರುವಂತಹ ಪ್ರತಿಫಲ ಇರುವಂತಹ ನಮಾಜ್ ಎಂಬ ಇಬಾದತ್ ನಮಗೆ ಅಲ್ಲಾಹು ಸುಬ್ಹಾನಹು ವ ತಆಲಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಉಮ್ಮತ್ತಿಗಾಗಿ ಗಿಫ್ಟಾಗಿ ಕೊಟ್ಟಿರುವಂತಹ ನಮಾಜನ್ನು ಕಡ್ಡಾಯ ಮಾಡಿದಂತಹ ತಿಂಗಳಾಗಿರುತ್ತದೆ ಈ ಪರಿಶುದ್ಧವಾದಂತಹ ರಜಬ್. ಹೀಗೆ ಹೇಳಿದಷ್ಟು ಮುಗಿಯದಂತಹ ಶ್ರೇಷ್ಠತೆಯನ್ನು ಹೊಂದಿರುವಂತಹ ತಿಂಗಳಾಗಿರುತ್ತದೆ ರಜಬ್ ತಿಂಗಳು. ಅದೇ ರೀತಿ ಉಪವಾಸ ಮಾಡಲು ಸಾಧ್ಯವಾಗುವವರು ಉಪವಾಸ ಮಾಡಬೇಕು. ವಾರಕ್ಕೆರಡರ ಹಾಗೆ ಸಾಕು. ಸೋಮವಾರ ಆದರೆ ರಜಬ್ ತಿಂಗಳ ಸೋಮವಾರದ, ಇಲ್ಲ ಗುರುವಾರ ಆದರೆ ಗುರುವಾರದ. ಹೆಣ್ಣು ಮಕ್ಕಳಿಗೆ ಕಲಾ ಆಗಿರುವ ಉಪವಾಸ ಬಾಕಿ ಇದ್ದರೆ ಕಲಾ ಆಗಿರುವ ಉಪವಾಸವನ್ನು ನಾನು ಮಾಡುತ್ತೇನೆ ಎಂದು ನಿಯತ್ ಮಾಡಬೇಕು. ರಮಲಾನ್ ತಿಂಗಳು ಆಗಮಿಸುವ ಮುಂಚಿತವಾಗಿ ಕಳೆದು ಹೋದ ವರ್ಷದ ಕಲಾ ಉಪವಾಸವನ್ನು ಹಿಡಿದು ಮುಗಿಸಬೇಕು. ಇಲ್ಲ ಇದಕ್ಕೆ ಪ್ರತಿಫಲವಾಗಿ ಒಂದು ಉಪವಾಸಕ್ಕೆ ಏಳ್ನೂರ ಐವತ್ತು ಗ್ರಾಂ ಅಕ್ಕಿಯ ಹಾಗೆ ದಾನ ಮಾಡಿದರೆ ಸಾಕು ಎನ್ನುವ ಮೈಂಡ್ಸೆಟ್ ಕೆಲವರಲ್ಲಿ ಉಳಿದಿರುತ್ತದೆ. ಅದು ಹಾಗೆ ಆಗುವುದಿಲ್ಲ. ಕಲಾ ಆಗಿರುವ ಉಪವಾಸವನ್ನು ನೆಕ್ಸ್ಟ್ ಬರುವ ರಮಲಾನಿನ ಉಪವಾಸಕ್ಕಿಂತ ಮುಂಚಿತವಾಗಿ ಹಿಡಿದು ಮುಗಿಸಿರಬೇಕು. ಕಲಾ ಆಗಿರುವ ಉಪವಾಸದ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸುತ್ತೇನೆ. ಅದೇ ರೀತಿ ಈ ತಿಂಗಳಲ್ಲಿ ಇಸ್ತಿಗ್ಫಾರ್ ಜಾಸ್ತಿಯಾಗಿ ಮಾಡಬೇಕು. ನಾವು ಮಾಡಿದಂತಹ ತಪ್ಪುಗಳನ್ನು ಮನ್ನಿಸಲಿಕ್ಕಾಗಿ ಅಸ್ತಗ್ಫಿರುಲ್ಲಾಹಲ್ ಅಲೀಂ ಅಂತ ಅಲ್ಲಾಹನಲ್ಲಿ ಕ್ಷಮೆ ಕೇಳಬೇಕು, ತೌಬಾ ಹೇಳಬೇಕು. ಹಾಗೆ ಎಲ್ಲ ದಿನ ಪರಿವರ್ತಿಸುವಂತಹ ತಹಜ್ಜುದ್, ವಿತಿರ್, ಲುಹಾ, ಕುರ್ಆನ್ ಪಾರಾಯಣ ಇದೆಲ್ಲವೂ ಜಾಸ್ತಿ ಮಾಡಬೇಕಾದಂತಹ ತಿಂಗಳು ಕೂಡ ಆಗಿರುತ್ತದೆ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಇಬಾದತ್ ಮಾಡುವ, ಸ್ವದಕ ಮಾಡುವ, ಎಷ್ಟು ಒಳ್ಳೆಯ ಕೆಲಸ ಮಾಡುತ್ತೇವೆ ಅದಕ್ಕೆ ಪ್ರತಿಫಲವನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ನೀಡುವನು. ಎಲ್ಲ ಐದು ವಕ್ತಿನ ನಮಾಜಿನ ನಂತರ ಈ ದುವಾ ಮಾಡಬೇಕು. ಅಲ್ಲಾಹುಮ್ಮ ಬಾರಿಕ್ ಲನಾ ಫೀ ರಜಬಿ ವ ಶಾಬಾನ್ ವ ಬಲ್ಲಿಗ್ನಾ ರಮಲಾನ್. ಈ ರಜಬ್ ತಿಂಗಳಲ್ಲಿ ಆದಷ್ಟು ಇಬಾದತ್ತನ್ನು ಮಾಡಲು ಅಲ್ಲಾಹು ನಮಗೆ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.
ಇಂತಹದ್ದೇ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ. ಜಜಾಕಲ್ಲಾ.